ಪಶ್ಚಿಮ ಘಟ್ಟ ಪ್ರದೇಶದ ಅರಣ್ಯ ಉಳಿಸಲು ಎಲ್ಲರೂ ಒಂದಾಗಬೇಕು. ಖಾನಾಪುರದಲ್ಲಿ ಉಗಮ ಹೊಂದಿರುವ ಮಹದಾಯಿ ನದಿ ಯೋಜನೆಯಿಂದ ಪರಿಸರಕ್ಕೆ ಹಾನಿ ಇದೆ. ಮಹದಾಯಿ ಉಳಿವಿಗಾಗಿ ನೂರಾರು ಪರಿಸರ ಪ್ರೇಮಿಗಳು ಸರ್ದಾರ್ ಮೈದಾನದಿಂದ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. 1500 ಕಿಲೋಮೀಟರ್ವರೆಗೂ ಮಲಪ್ರಭಾ ನದಿ ಹರಿಯುತ್ತಿದೆ. ಅದರಂತೆ ಅಘನಾಶಿನಿ, ಕಳಸಾ ಬಂಡೂರಿ, ಮಹದಾಯಿ ನದಿ ನೀರು ನಿರಂತರವಾಗಿ ಹರಿದು ಸಮುದ್ರ ಸೇರುತ್ತದೆ. ಇದು ಸಹಜ ಪ್ರಕ್ರಿಯೆ. ನಿರಂತರವಾಗಿ ನದಿ ನೀರು ಸಮುದ್ರಕ್ಕೆ ಸೇರುವುದರಿಂದ ಯಾವುದೇ ಹಾನಿ ಇಲ್ಲ. ನದಿ ಹರಿದು ಸಮುದ್ರಕ್ಕೆ ಸೇರುವ ಮುನ್ನ ಕಾಡಿನಲ್ಲಿರುವ ಪ್ರಾಣಿ, ಒಣಗಿದ ಮರಗಳಿಗೆ ನೀರು ಹಾಕಿಕೊಂಡು ಹೋಗುತ್ತದೆ ಎಂದು ಪ್ರತಿಭಟನಾಕಾರರು ಮನವಿಯಲ್ಲಿ ತಿಳಿಸಿದ್ದಾರೆ. ಮಹದಾಯಿ ಹಾಗೂ ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನವಾದರೆ ಸಾವಿರಾರು ಹೆಕ್ಟೇರ್ ಅರಣ್ಯ ಪ್ರದೇಶ ಹಾನಿಯಾಗುತ್ತದೆ. ಅಲ್ಲದೆ ಉತ್ತರ ಕರ್ನಾಟಕ ಮಳೆ ಇಲ್ಲದೆ ಮರಳುಗಾಡು ಆಗುತ್ತದೆ ಎಂದು ದೂರಿದ್ದಾರೆ. ನದಿಗಳು ನಿರಂತರವಾಗಿ ಹರಿಯುತ್ತಿರಬೇಕು. ಖಾನಾಪುರ ಅರಣ್ಯ ಪ್ರದೇಶದಲ್ಲಿ ಸಾವಿರಾರು ಮರಗಳನ್ನು ಕಡಿದು ಮಹದಾಯಿ ಯೋಜನೆ ಅನುಷ್ಠಾನ ಮಾಡುವುದು ಬೇಡ ಎಂದು ಒತ್ತಾಯಿಸಿದರು.
ಇವತ್ತೇನು ಈ ಸಮಾರಂಭ ನಡೆದಿದೆ ಬೆಳಗಾವಿಯಲ್ಲಿ, ಇದು ಬಹಳ ಒಳ್ಳೆಯದು. ಯಾಕೆಂದರೆ ಈ ಪಶ್ಚಿಮ ಘಟ್ಟ ಉಳಿಬೇಕು ನಮಗೆ. ಪಶ್ಚಿಮ ಘಟ್ಟದ ಬಗ್ಗೆ ಸಾಕಷ್ಟು ಜನರಿಗೆ ಮಾಹಿತಿನೂ ಇರಬೇಕು. ಪಶ್ಚಿಮ ಘಟ್ಟ ಅಂದರೆ ಏನು? ಪಶ್ಚಿಮ ಘಟ್ಟ ಬರೀ ಕಾಡು ಅಥವಾ ಪ್ರಾಣಿ ಅಷ್ಟೇ ಅಲ್ಲ. ಪಶ್ಚಿಮ ಘಟ್ಟ ಅಂದರೆ ನಮಗೆ ನೀರು, ನಮಗೆ ಮೆಡಿಸಿನ್ನು, ನಮಗೆ ಪೇಪರು, ನಮ್ಮ ಬದುಕು, ನಮ್ಮ ಜೀವನ, ಹಣ್ಣು ಹಂಪಲ, ತರಕಾರಿ, ರೈತರು ಮುಖ್ಯವಾಗಿ. ಇವತ್ತು ಪಶ್ಚಿಮ ಘಟ್ಟ ನಾವು ಕಡಿಮೆ ಆಗ್ತಾ ಇದ್ದೇವೆ. ಸುಮಾರು 40% ಪಶ್ಚಿಮ ಘಟ್ಟಗಳನ್ನು ನಾವು ಕಳ್ಕೊಂಡಿದ್ದೇವೆ ಕಳೆದ 30-40 ವರ್ಷದಲ್ಲಿ. ಯಾಕೆ? ಅಭಿವೃದ್ಧಿ ಅಂತ. ಏನು ಅಭಿವೃದ್ಧಿ ಅಂದರೆ ಏನು? ಅಭಿವೃದ್ಧಿ ಅಂದರೆ ಜನರಿಗೆ ಬದುಕಲಿಕ್ಕೆ ಸರಿಯಾದಂತಹ ಒಂದು ವ್ಯವಸ್ಥೆ ಮಾಡಬೇಕು. ಯಾವುದೇ ಸರ್ಕಾರ ಬರಲಿ, ಆ ವ್ಯವಸ್ಥೆ ಇವತ್ತಿಲ್ಲ. ಇವತ್ತು ನಮ್ಮ ದೇಶದಲ್ಲಿ ಸುಮಾರು 250 ಮಿಲಿಯನ್ ದಶಲಕ್ಷ ಜನ ಬಡತನ ರೇಖೆ ಕೆಳಗಿದ್ದಾರೆ. ನಾವೇನು ಹೇಳ್ತಾ ಇದ್ದೇವೆ, 4 ಟ್ರಿಲಿಯನ್ನು 5 ಟ್ರಿಲಿಯನ್ನು ನಾವು ದೇಶ ಆಗ್ತೇವೆ ಅಂತ. ಅದು 5 ಟ್ರಿಲಿಯನ್ ಎಲ್ಲಿ ಹೋಗ್ತಾ ಇದೆ? ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ? ಅಭಿವೃದ್ಧಿ ಆಗೋದು ನಮ್ಮ ಮಣ್ಣಿನ ಮೇಲೆ, ಹುಲ್ಲಿನ ಮೇಲೆ, ಗಿಡದ ಮೇಲೆ, ಕಂಟಿಗಳ ಮೇಲೆ. ಪ್ರತಿಯೊಂದು ಝರಿ, ಜಲಪಾತ, ಹಳ್ಳ, ಕೊಳ್ಳ, ಬೆಟ್ಟ ಇವು ನಾವು ಬೇಕೇ ಬೇಕು. ಪಶ್ಚಿಮ ಘಟ್ಟ ನಾಳೆ ಹೋಯ್ತಂದ್ರೆ ನಾವು ಭಿಕ್ಷೆ ಬಿಡಬೇಕಾಗ್ತದೆ. ನಿಜವಾಗಿ ಹೇಳ್ತೇನೆ, ನಾವು 30 ವರ್ಷದಿಂದ ನಾವು ಇದನ್ನು ಕೆಲಸ ಮಾಡ್ತಾ ಬಂದೇವೆ. ಕೈಗಾದಿಂದ ಹಿಡ್ಕೊಂಡು ನಾವು ಕ್ಯಾಂಪೇನನ್ನು ಪಶ್ಚಿಮ ಘಟ್ಟ ಉಳಿಸಿ ಅಂತ ಅನ್ನೋದನ್ನು ಆವತ್ತಿನಿಂದ ಇವತ್ತಿನವರೆಗೆ ನಾವು ಓದ್ತಾ ಬಂದೇವೆ. ನಾವು ಮಾಧವ ಗಾಡ್ಗಿಗಳ ಜೊತೆಗೆ ಕೆಲಸ ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಆದರೆ ಇವತ್ತು ಜನರು ನಮ್ಮ ಸ್ಕೂಲ್ನಲ್ಲಾಗಲಿ ಹೈಸ್ಕೂಲ್ನಲ್ಲಾಗಲಿ ಏನು ಕಲಿತಾ ಇದ್ದಾರೆ ಕಾಲೇಜ್ನಲ್ಲಿ, ಅವರು ನಾಳೆ ಇದರ ಮೇಲೆ ಡಿಪೆಂಡ್ ಇದ್ದಾರೆ, ಇದರ ಮೇಲೆ ಅವಲಂಬಿಸಿದ್ದಾರೆ. ಅವ್ರಿಗೆ ನೀರು ಬೇಕು, ಊಟ ಬೇಕು, ಜಾಬ್ ಬೇಕು. ನಮ್ಮಲ್ಲಿ ಹೊಸ ರೀತಿಯ ನಾಗರಿಕತೆ ಆಗಬೇಕಾಗ್ಯದ. ನಮ್ದೇನಾಗಿದೆ ಹೇಳ್ತೀನಿ ಕೇಳಿ, ಗ್ಲೋಬಲೈಸೇಷನ್ ಅಂದರೆ ಜಾಗತೀಕರಣ ಆದಮೇಲೆ ಪ್ರತಿಯೊಂದು ಏಷ್ಯನ್ ದೇಶ ಶ್ರೀಮಂತ ಆಗ್ಲಿಕ್ಕೆ ಹೊರಟಿದೆ. ಸಿಟಿಗಳನ್ನು ಕಟ್ಟೋದು. ನಮ್ಮಲ್ಲಿ ಬೆಂಗಳೂರಲ್ಲಿ ದೊಡ್ಡ ಮಹಾನಗರ ಸಿಟಿಗಳನ್ನ ಕಟ್ಟಿದ್ದೇವೆ. ನಾನು ಸಾಕಷ್ಟು ಇದರ ಬಗ್ಗೆ ಲೇಖನಗಳನ್ನು ಬರೆದೇನೆ, ಕನ್ನಡ ಪೇಪರು, ಇಂಗ್ಲೀಷ್ ಪೇಪರು ಮಾತಾಡಿದ್ದೇನೆ, ಎಲ್ಲ ಆಗಿದೆ. ಆದರೆ ಅದು ನಿಲ್ತಾ ಇಲ್ಲ. ಯಾಕೆ ನಿಲ್ತಾ ಇಲ್ಲ ಅಂತಂದರೆ ಎಲ್ಲರಿಗೂ ದುಡ್ಡು ಬೇಕಾಗಿದೆ. ಅದೇ ನಾವು ದುಡ್ಡಿನ ಬೆನ್ನು ಹತ್ತಿದ್ದೇವೆ, ಬಟ್ ದುಡ್ಡು ನಾಳೆ ತಿನ್ನಲಿಕ್ಕಾಗೋದಿಲ್ಲ. ನಿಜವಾಗಿ ಹೇಳ್ತೇನೆ, ಪೆಟ್ರೋಲ್ ಕುಡಿಲಿಕ್ಕಾಗೋದಿಲ್ಲ. ಯಾವುದೋ ಅಭಿವೃದ್ಧಿ ನಮಗೆ ಸ್ವಂತಕ್ಕೆ ಅದನ್ನು ನಾವು ತಗೋಬೇಕು ಅಂದ್ರೆ ಆಗೋದೇ ಇಲ್ಲ. ಅಭಿವೃದ್ಧಿ ಸುಮ್ಮನೆ ಅದು ಕಟ್ಟಡ ಕಟ್ಟಿದರೆ ಅಭಿವೃದ್ಧಿ ಆಗ್ತದ, ಕಾರ್ಗಳು ಬಂದರೆ ಅಭಿವೃದ್ಧಿ ಆಗ್ತದ? ಇಲ್ಲ. ಕೆಲವ್ರಿಗೆ ಜಾಬ್ ಸಿಗ್ತದೆ, ಕೆಲವ್ರಿಗೆ ಮಾತ್ರ
ಸರ್, ಈಗ ಜನಪ್ರತಿನಿಧಿಗೆ ಸರ್ಕಾರಕ್ಕಾಗ್ಬೋದು, ಪರಿಸರಕ್ಕಿಂತನೂ ಬಂಡವಾಳಶಾಹಿಗಳೇ ಮುಖ್ಯ ಆದ್ರೆ ಅವರಿಗೆ.
ಅಲ್ಲ. ಅಂದರೆ ಹಂಗಾಗ್ಯದೆ, ಕರೆಕ್ಟ್.
ಹೌದು
ಈಗ ನೋಡಿ, ಇದ್ರ ಬಗ್ಗೆ ನಾನು ಸವಿಸ್ತಾರವಾಗಿ ಮಾತನಾಡ್ತೇನೆ. ಅಲ್ಲಿ ನಾನು ಒಂದೇ ಹೇಳೋದು ಏನಂತಂದರೆ, ನಾವು ಶಿವಮೊಗ್ಗದಲ್ಲಿ 72,000 ಹೆಕ್ಟರ್ ಪೇಪರ್ ಮಾಡೋದಕ್ಕೆ, ಪೇಪರ್ ಇಂಡಸ್ಟ್ರಿ ಮತ್ತು ಇದು ಸ್ಟೀಲ್ ಇಂಡಸ್ಟ್ರಿ ಶುರು ಮಾಡಿದ್ರಲ್ಲ, 72,000 ಹೆಕ್ಟರ್ ಪೂರ್ತಿ ಕಾಡು ಕಡಿದು ಅಲ್ಲೇ ಬರೇ ಭದ್ರಾವತಿ ಇದು ಅಲ್ಲ, ಅದೇ ಶಿವಮೊಗ್ಗದ ಅಲ್ಲಿ ಬರೇ ಯುಕಲಿಪ್ಟಸ್ ಹಾಕಿದೆ, ನೀಲಗಿರಿ ಮತ್ತು ಅಕೇಶಿಯಾ.
ಭದ್ರಾವತಿ
ನಮ್ಮ ಇಡೀ ಪಶ್ಚಿಮ ಘಟ್ಟದ ಸೆಂಟ್ರಲ್ ಪ್ಲೇಸ್ ಅದು, ಮಧ್ಯಬಿಂದು ಅದು ಶಿವಮೊಗ್ಗ. ಅಲ್ಲೇ ಮಳೆ ಆದರೆ ಅಲ್ಲೇ ಒಳ್ಳೆ ಉತ್ತಮ ಬೆಳೆ ಬರ್ತವೆ, ಉತ್ತಮವಾದಂತಹ ನದಿ ಇದೆ, ಕೆರೆಗಳಿದ್ದಾವೆ, ಅಲ್ಲಿಂದ ಅನೇಕ ಕಡೆಗೆ ಒಳ್ಳೆಯದಾಗ್ತದೆ. ಇವತ್ತು ಮಳೆ ಬಿದ್ದರೆ ಇವತ್ತು ಎಲ್ಲಿ ಏನಾಗ್ತದೆ? ಮಳೆ ಬಿದ್ದರೆ ಇವತ್ತು ನೆಲ ತೊಯ್ತದೆ, ಝರಿ ಆಗ್ತವೆ, ಜಲಪಾತ ಆಗ್ತವೆ, ಹಳ್ಳ ಆಗ್ತವೆ, ನದಿಗೆ ಸೇರ್ತದೆ. ನದಿಯಿಂದ ನೀರು ತಗೊಂಡು ನೀರಾವರಿ ಮಾಡ್ತಾರೆ ರೈತರು.
ಸರ್, ಈಗ
ಅದರ ಮೇಲೆ ಲಕ್ಷಾವಧಿ ಜನರು ಸರ್, ನಮ್ಮಲ್ಲಿ 7 ಕೋಟಿ ಜನ ಇದ್ದಾರೆ ಇವತ್ತು ಕರ್ನಾಟಕದಲ್ಲಿ. ಆ 7 ಕೋಟಿ ಜನರೊಳಗೆ ಸುಮಾರು ಒಂದು 3.5-4 ಕೋಟಿ ಜನ ಪಶ್ಚಿಮ ಘಟ್ಟದ ಮೇಲೆ ಅವತ್ತು ಅವಲಂಬಿಸಿದ್ದಾರೆ.
ಸಹ್ಯಾದ್ರಿ ಅಥವಾ ಪಶ್ಚಿಮ ಘಟ್ಟ ಆಗ್ಬೋದು, ಈ ಮಹದಾಯಿ ಆಗ್ಬೋದು, ಈ ಹೋರಾಟಗಳಿಂದ ಏನಾದರೂ ನಮ್ಗೆ ಅನುಕೂಲ ಆಗತ್ತಾ, ಉಳಿಯುತ್ತಾ ಹೇಗೆ?
ಆಗತ್ತೆ ನೋಡಿ, ನಾವು ಹೋರಾಟ ಮಾಡಲೇಬೇಕಲ್ಲ, ಯಾಕಂದರೆ ಜನರಿಗೂ ಗೊತ್ತಾಗಬೇಕಲ್ಲ. ಈಗ ಸರ್ಕಾರ ಮಾಡಿದ್ದನೇ ಒಳ್ಳೆಯದು ಅಂತ ನಾವು ಹೊರಟ್ರೆ ನಾಳೆ ಏನು ಸರ್ಕಾರ ಅಲ್ಲಿದು ಮಾಡ್ತಾರೆ. ಈಗ ನೋಡಿ, ಈಗ ಶರಾವತಿ ನದಿ ಮೇಲೂ ಪಂಪ್ಡ್ ಸ್ಟೋರೇಜ್ ಮಾಡಲಿಕ್ಕೆ ಹೊರಟಿದ್ದಾರೆ, ಅಥವಾ ಆಮೇಲೆ ಕಾಳಿ ನದಿ ಮೇಲೆ ಮಾಡಿದರು, ಈಗ ಮಹದಾಯಿ ಮೇಲೆ ಬರ್ತಾ ಇದ್ದಾರೆ, ಮಲಪ್ರಭಾ ಮೇಲೆ ಬರ್ತಾ ಇದ್ದಾರೆ.
ರಿಸಲ್ಟ್ ಸರ್, ರಿಸಲ್ಟ್
ಇವತ್ತು ಬೆಳಗಾವಿ ಉಳಿಬೇಕು ಅಂತಂದರೆ ಇಲ್ಲಿ ಮಲಪ್ರಭಾ ಉಳಿಬೇಕು, ಘಟಪ್ರಭಾ ಉಳಿಬೇಕು, ಮಹದಾಯಿ ಉಳಿಬೇಕು, ಹಿರಣ್ಯಕೇಶಿ ಉಳಿಬೇಕು, ಕಾಳಿ ಉಳಿಬೇಕು.
ಹಿರಣ್ಯಕೇಶಿ,
ಈಗ ನೀವು ಇಲ್ಲಿ ಎಲ್ಲಿದು ಘಟಪ್ರಭಾ ಅಲ್ಲಿ ನೀರು ತೊಗೊಂಡು ಹೋಗಿ ಧಾರವಾಡಕ್ಕೆ ಇಂಡಸ್ಟ್ರಿ ಕೊಡಂದ್ರೆ ಹೆಂಗಾಗ್ತದೆ?
ಘಟಪ್ರಭಾ, ಮಲಪ್ರಭಾ.
ಅಲ್ಲಿ ಜನ ಹೆಂಗೆ ಬದುಕಬೇಕು? ವಿಚಾರ ಮಾಡಬೇಕಲ್ಲ.
ಅದು ಇಂಡಸ್ಟ್ರಿ ಪರ್ಪಸ್ ಕೊಡ್ತಾ ಇದ್ದಾರೆ.
ನಮ್ಮ ಧಾರವಾಡ ಜಿಲ್ಲೆಗೆ ನೀರು ಬೇಕಾಗು, ಅದಕ್ಕಾಗಿ ಮಹದಾಯಿ ಬೇಕು ಅಂತ.
ಹಾಂ, ಅಲ್ರಿ, ಧಾರವಾಡ ಜಿಲ್ಲೆಯೊಳಗೆ ಕೆರೆ ಎಲ್ಲ ನಾವು ನಾಶ ಮಾಡಿದ್ವಿ. ಈಗ ಕೆರೆ ನೀರು ಎಲ್ಲಿಂದ ತರ್ತೀರಿ? ಈಗ ಒಂದು ಸಾಧನ ಕೆರೆ ನೀರು ಕುಡಿಲಿಕ್ಕಾಗತ್ತ?
ಸಾಧನ್ ಕೆರೆ ನೀರು ಅಂತ
ಕೆಲಗೇರಿ ಹೋಯಿತು, ಕೊಪ್ಪದ ಕೆರೆ ಹೋಯಿತು, ಎಮ್ಮೆ ಕೆರೆ ಹೋಯಿತು, ನವಲ್ಗುಂದ ಹತ್ರ ಇದು ನಮ್ಮ ಉಣಕಲ್ ಕೆರೆ ಹೋಯಿತು. ಎಲ್ಲ ಕೆರೆ ಹೋದ ಮೇಲೆ ನಮ್ಗೆ ಹೇಗೆ ನಾವು ಬದುಕಲಿಕ್ಕಾಗ್ತದೆ? ಕೆರೆ ಸರ್ಕಾರ ಭಾಳ ಕೂಲಂಕಷವಾಗಿ ಯೋಚನೆ ಮಾಡಬೇಕು. ನೀರು ಎಲ್ಲಿ ಬೀಳ್ತದೆ ಅಲ್ಲೇ ಹಿಡಿಬೇಕು. ನೀರಿನ ಹೊಂಡ, ಬಾವಿ, ಹಳ್ಳ, ಕೊಳ್ಳ ಉಳಿಸ್ಬೇಕು. ಅದು ಉಳಿಸಿದರೆ ನಮ್ಮ ಪಶ್ಚಿಮ ಘಟ್ಟನೂ ಉಳಿತಾವೆ. ಇವತ್ತು ನಾವು ಬರೀ ಬಿಲ್ಡಿಂಗ್ ಕಟ್ಟಿದ್ವಿ, ಲೇಔಟ್ ಮಾಡಿದ್ವಿ, ಕಾರ್ಗಳನ್ನು ತಂದ್ವಿ, ಶಾಪಿಂಗ್ ಮಾಲ್ ಮಾಡಿದ್ವಿ, ಅದರಿಂದ ಅಭಿವೃದ್ಧಿ ಆಗ್ತಾರೆ. ನಮ್ಮ 148 ಕೋಟಿ ಜನ ಇದ್ದಾರೆ ಇಲ್ಲಿ. ಊಟ ಕೊಡಬೇಕು, ನೀರು ಕೊಡಬೇಕು, ಮನೆಗಳು
ಹೋರಾಟದಲ್ಲಿ ಯಶಸ್ವಿ ಆಗುತ್ತೆ ಅಂತೀರಾ ಸರ್?
ಖಂಡಿತ ಆಗತ್ತೆ. ನಾವು ಸ್ವಲ್ಪ ಹೆಚ್ಚು ಸ್ಟೂಡೆಂಟ್ಸನ್ನು, ಹೆಚ್ಚು ಯುವಕರನ್ನು ಇದರೊಳಗೆ ನಾವು ಇನ್ವಾಲ್ವ್ ಮಾಡಬೇಕು, ಅದು ಮುಖ್ಯವಾಗಿ.
ಅಂದ್ರೆ ಸರ್, ಸರ್ಕಾರ ತಮ್ಮಂಥ ತಜ್ಞರ ಸಲಹೆ ಯಾಕೆ ತಗೊಳ್ಳೋದಿಲ್ಲ sir?
Okay sir, ಆಯ್ತು. Okay sir, thank you sir, thank you sir,
ಸರ್ಕಾರಕ್ಕೆ ನಾನು ಒಂದೇ ಹೇಳ್ತೇನೆ, ಒಂದು ಇದು ಭಾಳ ಇಂಪಾರ್ಟೆಂಟ್ ಅದೇ.
ತಜ್ಞರು ಬೇಕು.
ಸರ್ಕಾರ ಏನಂತಂದರೆ ನಾವು ಚೀಫ್ ಮಿನಿಸ್ಟರ್ ಆಗ್ತೇನೆ, ಅವ್ನು ಚೀಫ್ ಮಿನಿಸ್ಟರ್ ಆಗ್ತಾನೆ, ಇವನು ಚೀಫ್ ಮಿನಿಸ್ಟರ್ ಆಗ್ತಾನೆ, ಇದರೊಳಗೆ ಹೊರಟಿದೆ ಬರೀ. ಏನು ಚೀಫ್ ಮಿನಿಸ್ಟರ್ ಆದರೆ ಪಶ್ಚಿಮ ಘಟ್ಟ ಉಳೀತದೆ? ಈ ಒಂದು ಪ್ರಕ್ರಿಯೆಯೊಳಗೆ ನಾವು ನಮ್ಮ ಮಣ್ಣಿನ, ನಮ್ಮ ಹುಲ್ಲಿನ, ನಮ್ಮ ಕಾಡಿನ ಎಲ್ಲನೂ ಅದರ ಬಗ್ಗೆ ಇರುವಂತಹ ಒಂದು ಮಹತ್ವ ಕಳ್ಕೋತಾ ಇದ್ದೇವೆ. ಅದಾಗಬಾರ್ದು.
okay sir, thank you sir.
ರಾಜಕಾರಣಿಗಳು ಇದರ ಬಗ್ಗೆ ಬಹಳಷ್ಟು ಮುತುವರ್ಜಿ ವಹಿಸಬೇಕು, ಕೂಲಂಕಷವಾಗಿ ವಿಚಾರ ಮಾಡಬೇಕು, ಅಂದ್ರೆ ಸಾಧ್ಯ
ಅದಕ್ಕೆ ಜನಾಂದೋಲನ ಬೇಕು.
ಬೇಕು ಬೇಕು.
ಪಶ್ಚಿಮ ಘಟ್ಟ ಪ್ರದೇಶಗಳನ್ನು ಉಳಿಸುವ ನಿಟ್ಟಿನಲ್ಲಿ ಪರಿಸರವಾದಿಗಳು ಹೋರಾಟ ನಡೆಸಿದ್ದಾರೆ. ಖಾನಾಪುರ ಅರಣ್ಯ ಪ್ರದೇಶದಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಪ್ರದೇಶ ಇದೆ. 2041ರವರೆಗೂ ಧಾರವಾಡ ಜಿಲ್ಲೆಗೆ ಕುಡಿಯುವ ನೀರಿನ ಸಮಸ್ಯೆ ಇಲ್ಲ. ಆದರೂ ಮಹದಾಯಿ ಯೋಜನೆ ಅನುಷ್ಠಾನ ಮಾಡುವುದು ಏಕೆ ಎಂದು ಪ್ರಶ್ನಿಸಿದ್ರು. ರೈತರು ಪರಿಸರವಾದಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ರು. ಆದರೆ ಈಗ ಅವರು ಜಾಗೃತರಾಗಿದ್ದಾರೆ. ರಾಜಕಾರಣಿಗಳ ಕಾರ್ಖಾನೆಗಳಿಗೆ ಲಾಭಕ್ಕೋಸ್ಕರ ಮಾಡುತ್ತಿದ್ದಾರೆ. ಇದನ್ನು ಎಲ್ಲರೂ ಅರಿತುಕೊಳ್ಳಬೇಕು ಎಂದರು.
हाँ, 2 मिनट। हाँ, नमस्ते। आजकल जिस तरीके से ये कार्यक्रम का मतलब पानी के लिए जो बनाया जा रहा है सरकार की ओर से, ये अच्छा नहीं है, क्योंकि अगर सामान्य जनता की दृष्टि से और सारा पशु पक्षी प्राणियों की दृष्टि से देखा जाए तो केवल कुछ लोगों के हित के लिए इसको बनाया जा रहा है, तो इसको निश्चित ही विरोध करना चाहिए। और पूरा पर्यावरण, लोग यहाँ के यहाँ अगर रक्षित हो गए हैं, पानी, जंगल वगैरह, तो पूरे जहाँ पर ये लोग जाना चाहते हैं सरकार, वो सबके लिए लाभ होगा। परंतु अगर इस तरह से इसको अगर हम करने देंगे तो ये क्या होगा, यहाँ पर भी इसका पर्यावरण से बहुत उसका घाटा होगा और जहाँ ये ले जाना चाहते हैं इस पानी को उस जगह में भी होगा। इसलिए इसको बहुत ज़ोर से इसको जो विरोध करना चाहिए और इसको रोकना चाहिए। और पर्यावरण को रक्षा करने से जहाँ ले जाना चाहते हैं उसको भी लाभ होगा और यहाँ पर भी लाभ होगा, ये हम बोलना चाहते हैं। नमस्कार, मैं नागेंद्र दास, इस्कॉन बेलगाम।
ये जो प्रोटेस्ट है, ये जो Mahadayi नदी को जो डाइवर्ट कर रहे हैं धारवाड़ के ओर, उसके लिए प्रोटेस्ट चल रहा है। और ये प्रोटेस्ट इसीलिए कि हमारा जो पर्यावरण है बचना चाहिए। अगर पर्यावरण नहीं बचेगा तो हमारा जो जल है, जल की कमी हो जाएगी गांव में, जंगलों में, तो पूरा पर्यावरण ऊपर नीचे हो जाएगा, तो मनुष्य के लिए भी खतरा हो जाएगा। इसीलिए ये प्रोटेस्ट चल रहा है। और हमको जो है भगवान से भी जुड़ना चाहिए। भगवान से नहीं जुड़ेंगे तो प्रकृति को भी रक्षण नहीं कर पाएंगे। इसलिए भगवान को केंद्र में रखकर प्रकृति को ध्यान में रखना चाहिए, तभी जीवन मनुष्य सुखी हो पाएगा। हरे कृष्ण
फार्मर को पानी चाहिए पीने के लिए, ये योजना अनुष्ठान होना चाहिए कर बोल के फार्मर्स बोल रहे हैं।
जी। फार्मर के लिए है ये, मुख्य रूप से फार्मर्स जो हैं वो अन्न उगाते हैं, उनके गांव में उनको जल चाहिए। तो जल नहीं रहेगा तो फिर कैसे वो लोग जी पाएंगे, कैसे अन्न उगाएंगे? इसीलिए। मेरा नाम वल्लभ निमाई दास।
मेरा नाम रिधिमा पांडे है। मैं 17 साल की अंतर्राष्ट्रीय पर्यावरण कार्यकर्ता हूँ। मैंने अपना पर्यावरण कार्यकर्ता की जो जर्नी थी वो 2017 में गवर्नमेंट ऑफ इंडिया के अगेंस्ट एक पिटिशन फाइल करके शुरू करी थी और तब से अब तक मैं बीबीसी की 100 most influential empowering womens list में अब तक की सबसे यंगेस्ट मेंबर रह चुकी हूँ। मैं एल की 100 चेंज मेकर्स वुमेंस की लिस्ट में भी आ चुकी हूँ और उसके साथ ही साथ कई कमेटियों की मैं मेंबर भी रह चुकी हूँ। और आज मेरा यहाँ बेलगावी में आने का सबसे बड़ा मोटिव है इस रैली को सपोर्ट करना और इसके साथ जो जितने भी लोग हैं जो बेलगावी के लिए लड़ रहे हैं उनके साथ सॉलिडारिटी में खड़े होना, और मैं अपना 100% अपना पूरा सपोर्ट उनके साथ दूंगी and I will try my best कि जो भी मुझसे as an activist, as an international activist हो सकता है वो मैं करूँगी। और आज मैं सिर्फ उनके साथ एक सॉलिडारिटी और एक एज अ सपोर्ट पिलर यहाँ खड़ी हूँ और जो भी मुझसे बन पड़ेगा वो मैं करूँगी।
फार्मर है ना, वो हमको पीने को पानी चाहिए कर बोल रहे हैं। ये Mahadayi योजना अनुष्ठान हुआ तो क्या हो सकता है परिसर?
सर देखिए, अभी मैं कल ही यहाँ आई हूँ और उसके बाद अभी ना मैंने साइट विज़िट करी है अभी फ़िलहाल, ना मेरे पास बेसिक ग्राउंड और प्रैक्टिकल नॉलेज है, तो इन सब पे मैं तभी कमेंट कर पाऊँगी जब मैं ऑन ग्राउंड जाके साइट को स्टडी कर पाऊँगी, डिफरेंट पर्सपेक्टिव जान पाऊँगी। Because एक पर्सपेक्टिव से आपको अगर कोई चीज़ पता हो उस पर कमेंट करने से ज़्यादा अच्छा है आपके पास सारी अधूरा ज्ञान हानिकारक होता है। तो अभी मैं कहूँगी मेरे पास अधूरा ज्ञान है, तो अभी फ़िलहाल मैं उसके साथ खड़ी हूँ जो सही है और बाकी जो भी कमेंट्स होंगे वो मैं बाद में प्रेस कॉन्फ्रेंस में सब कुछ जानने के बाद ही दे पाऊँगी।
ಪಶ್ಚಿಮ ಘಟ್ಟಗಳ ಅರಣ್ಯಗಳನ್ನು ಉಳಿಸಿಕೊಳ್ಳಬೇಕು. ಸರ್ಕಾರ ಅನುಮತಿ ಪಡೆದಿದ್ದೇವೆ. ಗೋವಾ, ಮಹಾರಾಷ್ಟ್ರ ಸರ್ಕಾರ ವಿರೋಧ ವ್ಯಕ್ತಪಡಿಸುತ್ತಿವೆ ಎಂದು ಸರ್ಕಾರ ವಾದ ಇದೆ. ಆದರೆ ಅರಣ್ಯ ಇಲಾಖೆ ಅನುಮತಿ ಕೊಡುತ್ತಿಲ್ಲ. ಏಕೆ ಎಂದರೆ ಮಹದಾಯಿ ಯೋಜನೆ ಅನುಷ್ಠಾನವಾದರೆ ಸಾವಿರಾರು ಎಕರೆ ಅರಣ್ಯ ಪ್ರದೇಶ ಹಾನಿಯಾಗುತ್ತದೆ.
ವನ್ಯಜೀವಿ ಪ್ರಾಣಿಗಳ ಸಂತತಿ ನಾಶವಾಗುತ್ತದೆ. ಈ ನಿಟ್ಟಿನಲ್ಲಿ ಮಹದಾಯಿ ಉಳಿವಿಗಾಗಿ ಎಲ್ಲರೂ ಒಟ್ಟಾಗಿ ಹೋರಾಟ ನಡೆಸಲಾಗುತ್ತಿದೆ. ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನಗೊಂಡ್ರೆ ಬೆಳಗಾವಿಗೆ ಒಂದು ಹನಿ ನೀರು ಸಿಗೋದಿಲ್ಲ ಎಂದು ಮನವಿ ಮಾಡಿದ್ದಾರೆ. ಈಗಾಗಲೇ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ನವಿಲುತೀರ್ಥ ಜಲಾಶಯದಿಂದ ಧಾರವಾಡಕ್ಕೆ ನೀರು ಕೊಡಲಾಗುತ್ತಿದೆ. ಈಗ ಹಿಡಕಲ್ ಜಲಾಶಯದ ನೀರು ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಕೊಂಡೊಯ್ಯಲು ಕಾಮಗಾರಿಕೆ ಮಾಡಿ ಬೆಳಗಾವಿ ಜನರಿಗೆ ಅನ್ಯಾಯ ಮಾಡುತ್ತಿದೆ ಎಂದರು. ವಿಧಿಮಾ ಪಾಂಡೆ, ಸುರೇಶ್ ಹೆಬ್ಳೀಕರ್, ಲಿಂಗರಾಜ್ ಜಂಗಜಪಿ, ನಾಗೇಂದ್ರ ಗುರೂಜಿ, ದಿಲೀಪ್ ಕಾಮತ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.